ವೀಕ್ಷಕರೇ ನಮಸ್ಕಾರ. ಇವತ್ತು ಆರ್ ಎಸ್ ಎಸ್ ವಿಚಾರವಾಗಿ ಮಾತಾಡ್ತಾ ಇದ್ದೀನಿ. ದಯವಿಟ್ಟು ಎಲ್ಲರೂ ಸ್ಕಿಪ್ ಮಾಡದೆ ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಬೇರೆಯವರಿಗೆ ಹಂಚಿ ತಿಳಿ. ಏನಪ್ಪ ಅಂದರೆ, ಈ ಗುಲಾಮ್ರು ಇದ್ದಾರಲ್ಲ, ನಿಜಾಮ್ರ ಥರ ಗುಲಾಮ್ರು ಅಂತಾರೆ, ಈ ಇಟಲಿಯಿಂದ ಬಂದಂಥ ಗುಲ ಗುಲಾಮ್ರುಗಳು, ಇದು ಅವ್ರಿಗೆ ಅವ್ರಿಗೋಸ್ಕರವಾಗಿ ಒಂದು ತೋರಿಕೆಗೋಸ್ಕರವಾಗಿ ನಾವು ಒಂದು ಹೆಚ್ಚುಗಾರಿಕೆ ಮಾಡ್ಕೊಳ್ಬೇಕು ಅಂತ ಇದೊಂದು ನಮ್ಮ ಕರ್ನಾಟಕದಲ್ಲಿ ಕಾಂಗ್ರೆಸ್ ಪಕ್ಷ ಇದೆಯಲ್ಲ, ಏನಾರು ಮಾಡಿ ಆ, ನಾನು ನಮ್ಮ ಪಕ್ಷದಲ್ಲಿ ನಾವು ಆ, ಹೆಸರು ತಗೋಬೇಕು, ನಾವು ಈ ಥರ ಒಂದು ಕೆಲಸ ಮಾಡಿದೆ ಅಂತ ಒಂದು ಜಂಬ ಕೊಚ್ಕೋಬೇಕು ಅನ್ನೋ ಒಂದು ಉದ್ದೇಶದಿಂದ ಬೇರೆಯವ್ರ ಮೇಲೆ, ಆರ್ ಎಸ್ ಎಸ್ ಮೇಲೆ ಒಂದು ಗೂಬೆ ಕೂರಿಸೋದು, ಆಮೇಲೆ ಇಲ್ಲಿರೋದೆಲ್ಲ ಅಪವಾದನೆ ಮಾಡೋದು ಎಷ್ಟು ಮಟ್ಟಕ್ಕೆ ಸರಿ? ಈ ಆರ್ ಎಸ್ ಎಸ್ಗೆ ನೀವು ತೊಂದರೆ ಕೊಟ್ಟರೆ ಹಿಂದುತ್ವಕ್ಕೆ ತೊಂದರೆ ಕೊಟ್ಟಂಗೆ. ದಯವಿಟ್ಟು ಇನ್ನೊಂದ್ಸಲ ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಆರ್ ಎಸ್ ಎಸ್ನ ನಿಷೇಧ ಮಾಡೋಕ್ಕಿಂತ ಮುಂಚೆ ಹತ್ತು ಸಲ, ಹತ್ತು ಸಲ, ನೂರು ಸಲ ಯೋಚನೆ ಮಾಡಬೇಕಾಗುತ್ತೆ ಯಾರೇ ಆದರೂ. ಈಗ ಎಷ್ಟೋ ಜನ ನಮ್ಮ ಆರ್ ಎಸ್ ಎಸ್ ಅಲ್ಲಿ ಮುಸಲ್ಮಾನರಿದ್ದಾರೆ, ಕ್ರಿಶ್ಚಿಯನ್ ಇದ್ದಾರೆ, ಎಲ್ಲ ಜೈನರಿದ್ದಾರೆ, ಎಲ್ಲ ಇದ್ದಾರೆ, ಎಲ್ಲ ಪಕ್ಷ ಇಂಥದ್ದೇ ಅಂತ ಎಂತ ಇದ್ದಲ್ಲ. ದಲಿತ ಅಂತ ಅವನಿಗೇನು ಅಸ್ಪೃಶ್ಯ ಅಂತ ಆರ್ ಎಸ್ ಎಸ್ ಇಂದ ಅವನಿಗೇನು ದೂರ ಆಗ್ತಿಲ್ಲ. ಎಷ್ಟೋ ಜನ ನಮ್ಮಲ್ಲೇ ಚನ್ನಪಟ್ಟಣದಲ್ಲಿ ನಾವಿದ್ದಾಗ ಸಿದ್ದರಾಮಯ್ಯ ಸಿದ್ದರಾಮೂರ್ತಿ ಅಂತ ಒಬ್ಬರಿದ್ದರು, ಸುಮಾರು ಶಿವರ ಶಿವರಪ್ಪ ಅಂತ ಇದ್ರು. ಇವರೆಲ್ಲ ಅದಕ್ಕೆ ಸಂಬಂಧಪಟ್ಟಿದ್ದಾರೆ. ಅವ್ರುಗಳಿಗೆಲ್ಲ ಮನೆಗಳಿಗೆಲ್ಲ ಹೋಗ್ತಿದ್ದ ನಾವು. ತುಂಬ ನಮಗೆ ಎಷ್ಟು ಮುತುವರ್ಜಿ ಮಾಡಿ ನೋಡ್ಕೊಳ್ತಾ ಇದ್ರು ಅಂದರೆ ಅಷ್ಟು ಚೆನ್ನಾಗಿ ನೋಡ್ಕೊಳ್ತಾ ಇದ್ರು. ನಮ್ಮ ಆರ್ ಎಸ್ ಎಸ್ನಲ್ಲೇ ಹಾಗೇನೆ, ಒಬ್ಬೊಬ್ಬರ ಮನೆಗೆ ಒಬ್ಬೊಬ್ಬರು ಈ ಥರ ನಾವು ನಾವಿದ್ದರೆ ನಿಮಗೆ, ನೀವಿದ್ದರೆ ನಮಗೆ ಅನ್ನೋ ಒಂದು ಮನೋಭಾವನೆನ ಆರ್ ಎಸ್ ಎಸ್ಸು ಹೇಗೆ ಬೆಳೆಸ್ಕೋಬೇಕು ಅಂತ ತೋರಿಸ್ಕೊಡ್ತದೆ. ವೀಕ್ಷಕರೇ, ಆರ್ ಎಸ್ ಎಸ್ ಅನ್ನೋದು ಈಗ ಅಲ್ಲ, ಬ್ರಿಟಿಷರ್ ಕಾಲದಿಂದ ಕಾಲದಿಂದನೂ ಇದೆ. ಬ್ರಿಟಿಷರ್ ಕಾಲದಿಂದ ಆರ್ ಎಸ್ ಎಸ್ ಇದೆ. ಯಾಕಪ್ಪ ಆರ್ ಎಸ್ ಎಸ್ ಅಂತಂದರೆ, ಈ ಕುತಂತ್ರಿಗಳೆಲ್ಲ ಸೇರಿಕೊಂಡು ಹಿಂದೆ, ಓ ಇವರು ನಮ್ಮ ಧರ್ಮವನ್ನು ಇವರು ಅಧೋಪತನ ಮಾಡ್ತಾರೆ ಅಂದ್ಬಿಟ್ಟು ಕೇಶವರಾವ್ ಬಲಿರಾಮ್ ಬಲಿರಾಮ್ನವರು ಮತ್ತು ಹೆಗಡೆವಾರವರು ಸ್ಥಾಪನೆ ಮಾಡ್ತಾರೆ. ಅವರು ಯಾವ ಪಕ್ಷದಲ್ಲಿದ್ದರು? ಕಾಂಗ್ರೆಸ್ ಪಕ್ಷದಲ್ಲೇ ಇದ್ದರು. ಈ ಈಗ ಆಯಿತು, ಈಗ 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 ಕರ್ನಾಟಕದಲ್ಲಿ ಕಾಂಗ್ರೆಸ್ ಇದೆ. ಅಪ್ಪಿತಪ್ಪಿ ಏನಾದ್ರು ನೀವು ಹಿಂದೆ ಏನಾಗಿತ್ತು, ಇಂದಿರಾ ಗಾಂಧಿ ಸರ್ಕಾರದಲ್ಲಿ ಕಾಂಗ್ರೆಸ್ ಅಧಿಕಾರದಲ್ಲಿ ಇಂದಿರಾ ಗಾಂಧಿ ಇದ್ದಾಗ ಎಮರ್ಜೆನ್ಸಿ ಅಂದರೆ ನಮ್ಮ ಪ್ರಜಾಪ್ರಭುತ್ವದ ನುಚ್ಚು ನೂರು. ಪ್ರಜಾಪ್ರಭುತ್ವ ನುಚ್ಚು ನೂರು ಅಂದರೆ ಅಂತಿಂತ ಬುದ್ಧರಲ್ಲಿ ಎಳ್ಕೊಂಡು ಹೋಗೋದು, ಆಪ್ರೇಷನ್ ಮಾಡಿಸೋದು, ಹಿಂದೂ ಹೆಣ್ಮಕ್ಳಿಗೆ ಎಳ್ಕೊಂಡು ಹೋಗೋದು, ಆಪ್ರೇಷನ್ ಮಾಡಿಸೋದು, ಈ ರೀತಿಯೊಂದು ಅವ್ಯವಸ್ಥೆ ಜಾರಿಗೆ ತಂದು ತುರ್ತು ಪರಿಸ್ಥಿತಿ ತಂದು ಮತ್ತು ಹಿಂದೂ ಸಂಘಟನೆಗಳ ಮೇಲೆ ಏ, ಒಂದು ನಿಷೇಧವನ್ನು ಹೇರಿಕೆ ಮಾಡಿದ್ರು. ಅದೇನಾಯಿತು? ಟುಸ್ ಆಯಿತು.
ಈಗಲೂ ಅದೇ ಟುಸ್ಸು, ಅದೇನು ಬೇರೆ ಏನಾಗಲ್ಲ, ನಾನು ಹಂಗೆ ಮಾಡ್ತೀನಿ ಹಿಂಗೆ ಮಾಡ್ತೀನಿ ಅಂತ. ಅದಕ್ಕೋಸ್ಕರ ಈ ಸಾರ್ವಜನಿಕ ಈಗಲೂ ಅದನ್ನು ಎಚ್ಚೆತ್ತುಕೊಂಡು ಮುಂದೆ ಆಗುವ ಅನಾಹುತಗಳನ್ನು ತಪ್ಪಿಸ್ಬೇಕು. ಅದಷ್ಟೇ ಅಲ್ಲ, ಆರ್ ಎಸ್ ಎಸ್ ನಿಮಗೆ ಏನು ಬೇಕು ಅಂತ ವೀಕ್ಷಕರಿಗೆ ಇನ್ನೊಂದು ವಿಷಯ ತಿಳಿಸೋದೇನಪ್ಪ ಅಂದರೆ, ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು ಮಾಜಿ ಪ್ರಧಾನಿಯಾಗಿದ್ದವರು. ಈ ಹಿಂದೆ ಭಾಳ ವರ್ಷಗಳ ಹಿಂದೆ ಅವರೇ ಜೈ ಜವಾನ್ ಜೈ ಕಿಸಾನ್ ಅಂತ ಒಂದು ಜಾರಿಗೆ ತಂದಿದ್ದು. ಇಂಥವರು ತಾಷ್ಕೆಂಟಲ್ಲಿ ಹೇಗೆ ಸಾವು ಸಾವಿಗೀಡಾದರು ಅನ್ನೋದು ಕ್ವಶನ್ ಮಾರ್ಕು ಇದೆ. ಅದು ಯಾರು ಸಾವು ವಿಷ ಹಾಕಿ ಸಾವು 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 ಮಾಡಲಾಗಿದೆ, ಸಾಯಿಸಲಾಗಿದೆ ಅಂತ ಒಂದು ರಿಪೋರ್ಟ್ ಇದೆ. ಇದ್ರ ಬಗ್ಗೆ ಯಾವ ವಿಪಕ್ಷಗಳು ಇಲ್ಲ. ಆದರೆ Nathuram Godse R S S ಮೇಲೆ ಅವನು ಆರ್ ಎಸ್ ಒಬ್ಬ ಅಂತ ಸುಮ್ಮನೆ ಆರೋಪ ಒಂದು ಆರೋಪ ಹೊರಿಸ್ತಾರೆ ಹೊರತು ಈ ಇವರು ಶಾಸ್ತ್ರಿ ಲಾಲ್ ಬಹದ್ದೂರ್ ಶಾಸ್ತ್ರೀಜಿಯವ್ರನ್ನ ಸಾಯಿಸಿದ್ದು ಯಾರು ಅನ್ನೋದು ಇದುವರೆಗೆ ನಿಗೂಢವಾಗಿದೆ ಹೊರತು ಬಿ ಜೆ ಪಿ ಮೇಲೆ ಆರ್ ಎಸ್ ಎಸ್ ಮೇಲೆ ಕೆಂಡ ಕರೋದು ಎಷ್ಟರ ಮಟ್ಟಿಗೆ ನಿಜ. ಆರ್ ಎಸ್ ಎಸ್ ಇಲ್ಲಿಗೆ ಸ್ಥಾಪನೆಯಾಗಿ ನೂರು ವರ್ಷ ಆಗಿದೆ. ಅದಕ್ಕೆ ಈ ಕೆಂಗಣ್ಣು ಯಾರಿಗೆ? ಬುರ್ಗೆಗೆ, ಬುರ್ಗೆ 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 ಅಂತ ಅಂತ ಅಂತಾರಲ್ಲ, ಎಂಥದ್ದು ಮರಿ ಬುರ್ಗೆ ಅಂತ ಬೇವರ್ಸಿಗಳಿಗೆ ಶತಾಬ್ದಿ ಆಚರಣೆ ಮಾಡಿಬಿಟ್ರೆ ಹೆಸರು ಬಂದ್ಬಿಡ್ತದಲ್ಲ ಅವ್ರಿಗೆ, ಬಿ ಜೆ ಪಿ ಪಕ್ಷದ ಕಿರೀಟ ಬಂದ್ಬಿಡ್ತದಲ್ಲ. ಅದಕ್ಕಾಗಿ ಇದೇನಾರು ಮಾಡಿ ತಡೆ ಹಾಕಬೇಕು, ಮಾಡಬೇಕು. ಆರ್ ಎಸ್ ಎಸ್ ಯಾರು, ಆರ್ ಎಸ್ ಎಸ್ ಯಾಕೆ ರಿಜಿಸ್ಟ್ರೇಷನ್ ಆಗಿಲ್ಲ ಅಂತ ಕ್ವಶನ್ ಮಾಡೋದು. ಇವ್ರು ಯಾರು ನಮ್ಗೆ ಕೇಳಿ ಆರ್ ಎಸ್ ಎಸ್ ಇವರು ಈ ಅಪ್ಪ ಇವನು ಹುಟ್ಟಕ್ಕಿಂತ ಮುಂಚೆ ಆರ್ ಎಸ್ ಎಸ್ ಹುಟ್ಟಿದೆ, ಇವರ ಅಪ್ಪ ಹುಟ್ಟಕ್ಕಿಂತ ಮುಂಚೆ ನಮ್ಗೆ ಆರ್ ಎಸ್ ಎಸ್ ಹುಟ್ಟಿದೆ, ಅದನ್ನೂ ಹೇಳ್ತೀನಿ ನಾನು. ಹೀಗೆ ಇರುವಾಗ ನೀವು ಈಗ ಬಂದು ನಾವು ಆರ್ ಎಸ್ ಎಸ್ ಬಗ್ಗೆ ಪ್ರಶ್ನೆ ಮಾಡಿದ್ರೆ ಅದಕ್ಕೆ ಅರ್ಥನೇ ಇಲ್ಲ. ಆದ್ದರಿಂದ ದಯವಿಟ್ಟು ಎಲ್ಲರೂ ಈ ಆರ್ ಎಸ್ ಎಸ್ನ ಬೆಳೆಸಿ ಉಳಿಸಿ ಅಂತ ಹೇಳ್ತಾ ಇದ್ದೀನಿ. ನನಗೆ ತಿಳಿದ ಮಟ್ಟಿಗೆ ಆರ್ ಎಸ್ ಎಸ್ನಲ್ಲಿ ಒಂದು ರೀತಿಯ ದೇಶಭಕ್ತಿ ಮೂಡಿಸೋದಕ್ಕೆ, ದೇಶ ಪ್ರೇಮ ಮೂಡಿಸೋದಕ್ಕೆ ಅಂತಲೇ ಒಂದು I T C O T C ಕ್ಯಾಂಪ್ಗಳು ಮಾಡ್ತದೆ. ನಮ್ಮ ಬೆಂಗಳೂರು ಗ್ರಾಮಾಂತರ, ಚೆನ್ನೈನಲ್ಲಿ ಈ ಥರ ಕಡೆ ಎಲ್ಲ ಮಾಡ್ತಾಯಿದ್ರು. ಹೀಗಿರುವಾಗ ಈ ಕ್ಯಾಂಪ್ಗಳಲ್ಲಿ ಈ ದೇಶಭಕ್ತಿ ಸಂಘಟನೆ ಮಾಡೋದು ಇದೆಲ್ಲ ಹೇಳ್ಕೊಡ್ತಾರೆ ಹೊರತು ಬಾಂಬ್ ಹಾಕೋದು ಮತ್ತು ಬಾಂಬ್ ತಯಾರು ಮಾಡೋದೇನೋ ಹೇಳ್ಕೊಟ್ರೆ, ಅಂಥದ್ದೇನೋ ಹೇಳ್ಕೊಟ್ಟಿದ್ರೆ ದಯವಿಟ್ಟು ಸರ್ಕಾರದವ್ರು ಕಂಡು ಹಿಡಿದು ತಪ್ಪಿತಸ್ಥರು ಕ್ರಮ ತಗೊಳ್ಳಿ. ನಮ್ಮ ನನಗೆ ಗೊತ್ತಿರೋ ಮಟ್ಟಿಗೆ ಬಾಂಬ್ ಹಾಕಿರೋದು, ಬಾಂಬ್ ತಯಾರು ಮಾಡೋದು ಕೂಡ ಹೇಳ್ಕೊಡಲ್ಲ. ಆದರೆ ಬಾಂಬ್ ತಯಾರು ಮಾಡೋದು ಕೂಡ ಹೇಳ್ಕೊಡಲ್ಲ, ಹಾಕೋದು ಕೂಡ ಹೇಳ್ಕೊಡಲ್ಲ. ಆದರೆ ಈ ಬಾಂಬ್ ಹಾಕ್ತಾರಲ್ಲ ಬೇವರ್ಸಿಗಳು, ಆದರೆ ಇದೇ ಚಡ್ಡಿ ಬಿಚ್ಬಿಟ್ಟು ಏ ನಿಮ್ಮ ಜ ಹಿಂದೂನಾ ಅಲ್ಲೋ ಅಂತ ಕೇಳ್ತಾರಲ್ಲ, ಆ ಥರ ಅಂಥವ್ರನ್ನ ಹಿಡ್ಕೊಳ್ಳಿ ಕಾಂಗ್ರೆಸ್ನವ್ರು, ಆವಾಗ ಗೊತ್ತಾಗುತ್ತೆ. ಚಡ್ಡಿ ಬಿಚ್ಬಿಟ್ಟು ಸಾಯಿಸಿದ್ರಲ್ಲ, ಪ್ಯಾಂಟ್ ಬಿಚ್ಬಿಟ್ಟು, ಆವಾಗ ಎಲ್ಲೋಗಿತ್ತು ಕಾಂಗ್ರೆಸ್ನವ್ರ ಸಂಸ್ಕೃತಿ? ಇಲ್ಲವೇ ಇಲ್ಲವೇ? ಖರ್ಗೆ ಸಂಸ್ಕೃತಿನೂ ಅಲ್ಲಿಲ್ಲ.
ಥೂ, ನಿಮ್ಮ ಜನ ಕಸಿ ಬೆಂಕಿ ಹಾಕ. ಬಾಂಬ್ ಹಾಕ್ದವ್ರಿಗೆ ಸಪೋರ್ಟ್ ಕೊಡ್ತೀರಲ್ರಿ. ಅದೇ ಮಂಗಳೂರಲ್ಲಿ ಕುಕ್ಕರ್ ಬ್ಲಾಂಬ ಬ್ಲಾಸ್ಟ್ ಆಯಿತು, ಹಾಂ, ಅದ್ರ ಬಗ್ಗೆ ಏನು ಚಕಾರ ತೆಗ್ದಿಲ್ಲ. ಕಾಡುಗೊಂಡನ ಬಿಸನಹಳ್ಳಿಯಲ್ಲಿ ಕಾಡುಗೊಂಡೇನಹಳ್ಳಿ ಕಾಡುಗೊಂಡೇನಹಳ್ಳಿ ಒಳಗೆ ಬಿ ರಿಪೋರ್ಟ್ ಹಾಕಿದ್ದೀರ ಬಾಂಬ್ ಹಾಕ್ದವ್ರಿಗೆ, ಪೊಲೀಸ್ ಸ್ಟೇಷನ್ ಬೆಂಕಿ ಹಾಕ್ದವ್ರಿಗೆ. ಹಾಂ, ಆದರೆ ದೇಶ ಪ್ರೇಮ ಇರೋರಿಗೆ ನೀವು ದೇಶ ಪದನ ಪದವಿನ ನಿಷೇಧ ಮಾಡಬೇಕು ಅಂತ ಹೇಳ್ತಿದ್ದೀರಾ? ನಿಮಗೇನು ಮಾನ ಮರ್ಯಾದೆ ಏನಾದ್ರು ಇದ್ದಿದ್ದೀರಾ ರಾಜಕೀಯ ಪಕ್ಷದವ್ರು ಈ ಥರ ಎಲ್ಲ ಕೆಲಸ ಮಾಡಲ್ಲ. ಥೂ, ಪಾಪ ಇದನ್ನು ಮಾತು ಯಾಕಪ್ಪ ಯಾಕ ಯಾಕ ಯಾಕಪ್ಪ ದೇಶ ಪ್ರೇಮ ದೇಶ ಸಂಘಟನೆ ಮಾಡೋರಿಗೆ ನೀವು ಸಪೋರ್ಟ್ ಕೊಡಿ, ಅದು ಒಂಥರ ಒಂದು ಅಭಿಪ್ರಾಯ ತುಂಬ ಒಳ್ಳೆಯದಾಗುತ್ತೆ. ಆದರೆ ಇನ್ನೊಂದು ಕೆ ಮೆಕ್ಸಿಕೋದ ಇನ್ನೊಬ್ರು ಕೆಲವರು ಏನು ಮಾಡ್ತಾ ಇದ್ದಾರಪ್ಪ ಅಂದರೆ, Muslim my brother, Muslim my brother ಒಪ್ಕೊಂಡೆ. ಈ ಕಡೆ ಎಲ್ಲಿ ಈ ಗುಬ್ಳಾಳ ಹತ್ರ ಮುಂದೆ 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 ಹೋದರೆ ಕ್ರಿಶ್ಚಿಯನ್ರಿಗೆ ಒಂದು ಪ್ರತಿಮೆ ಮಾಡೋದಕ್ಕೆ ಒಂದು ಸಪೋರ್ಟ್ ಕೊಟ್ಟರು ರಾಜಕಾರಣಿ ಡಿ ಕೆ ಶಿವಕುಮಾರ್ ಅವರು. ಅದು ಹಿಂದೂ ಜಾಗದಲ್ಲಿ ತೊಗೊಂಡೋಗಿ ಯೇಸು ಪ್ರತಿಮೆ ಮಾಡಿದ್ರು. ಕಪಾಲಿ ಬೆಟ್ಟ ಅದು ಹೆಸರು. ಈಗ ಆ ಯೇಸು ಬೆಟ್ಟ ಆಗೋಯ್ತದ, ಕಪಾಲಿ ಬೆಟ್ಟ ಇದ್ದದ್ದು. ಕಪಾಲಿ ಬೆಟ್ಟದಲ್ಲಿ ನೀವು ಯೇಸು ಪ್ರತಿಮೆ ಹೆಂಗೆ ಮಾಡ್ಕೋದ್ರಿ? ಇದು ತಪ್ಪಲ್ವಾ ಇದು? ನಿಮ್ಮ ಮನೆ ಜಾಗನ, ನಿಮ್ಮ ತೋಟದಲ್ಲಿರೋ ಕರಿ ಬಂಡೆನ, ಯಾವ್ಯಾವ ಬಂಡೆಗಳ ಜಾಗ ಇದೆಯಲ್ಲ ಅದು ಕೊಟ್ಬಿಡಿ ನಿಮ್ಮದು ಯಾರ್ಯಾರಿಗಾದ್ರು, ನೋಡೋಣ ಗೊತ್ತಾಗುತ್ತೆ. ಆವುದು ಅದು ಒಂದು ಒಂದು ಸ್ವಲ್ಪ ಒಪ್ಕೋಬೇಕಾದ್ದು. ಅದು ಯಾವುದೋ ಗೌರ್ಮೆಂಟ್ ಜಾಗ ಅಂತೆ ಅಲ್ಲಿ ಕೊಟ್ಟು ಏಸು ಬಂಡೆ ಮಾಡಿ ಕೊಟ್ಬಿಟ್ರಂತೆ. ಏಸು ಬಂಡೆ ಮಾಡಬೇಡಿ. ಇಲ್ಲಿ ನಿಮ್ಮ ಬಂಡೆ ಇದೆಯಲ್ಲ ಕನಕಪುರದಲ್ಲಿ, ಈ ಕಡೆ ನಿಮ್ಮ ಇಲ್ಲಿಗೆ ರಾಮನಗರದ ಹತ್ರ ಎಷ್ಟೆಷ್ಟೋ ಖಾಲಿ ಜಾಗಗಳ ನಿಮ್ಮ ಬಂಡೆಗಳೇ ನಿಮ್ಮ ಹೆಸರಲ್ಲಿ ಇದೆಯಲ್ಲ, ನೂರಾರು ಎಕರೆ ಸಾವಿರಾರು ಎಕರೆ, ಅದನ್ನು ತಗೊಂಡು ಕೊಟ್ಟುಬಿಡಿ, ಎಲ್ಲರೂ ಮಾಡ್ಕೋತಾರೆ ಆಗ. ಆದರೆ ಹಿಂದೂಗಳು ನಿಮಗೆ ಬೇಕಾಗಿಲ್ಲ ಅಂದಮೇಲೆ ಎಲೆಕ್ಷನ್ಗೆ ಏನಕ್ಕೆ ಹಿಂದೂಗಳ ಹತ್ರ ಬರ್ತೀರಾ? ಹಿಂದೂಗಳ ಹತ್ರ ಯಾಕೆ ಎಲೆಕ್ಷನ್ ತಗೋತೀರಾ ನೀವು? ಇಷ್ಟೆಲ್ಲ ನಿಮ್ಮ ಮುಸ್ಲಿಂ ಬ್ರದರು ಅಂತ ಅವರೆಲ್ಲ ಹಿಂದೂಗಳಿಗೆ ನೀವೇನು ಮಾಡಿದ್ದೀರಾ? ಒಂದು ದೇವಸ್ಥಾನ ಕಟ್ಟಿಸಿದ್ದೀರಾ? ಇಲ್ಲ. ದೇವಸ್ಥಾನ ಕಟ್ಟಿಸೋದು ವಿರೋಧ ಮಾಡ್ತೀರಾ, ಹಿಂದೂ ಅಂದರೆ ವಿರೋಧ ಮಾಡ್ತೀರಾ, ಆರ್ ಎಸ್ ಎಸ್ ಅಂದರೆ ವಿರೋಧ ಮಾಡ್ತೀರಾ ಅಲ್ವಾ? ಇದಕ್ಕೆ ನೀವು ದಯವಿಟ್ಟು ನೆಕ್ಸ್ಟ್ ಹಿಂದೂಗಳ ಹತ್ರ ಯಾರು ಕೇಳ ಕೇಳಬಾರ್ದು ನೀವು ಓಟುಗಳನ್ನ. ನಿಮ್ಗೆ ಹಕ್ಕು ಈ ಥರ ಹಕ್ಕುಗಳಿಲ್ಲ, ಹಿಂದೂಗಳಿಗೆ ಕೇಳೋಕ್ಕೆ ಹಕ್ಕುಗಳಿಲ್ಲ, ಆರ್ ಎಸ್ ಎಸ್ನವ್ರನ್ನ ಕೇಳೋಕ್ಕೆ ಹಕ್ಕುಗಳಿಲ್ಲ. ಇದು ಪ್ರಧಾನವಾಗಿ ನಮ್ಮ ಭಾರತ ದೇಶ ಒಂದು ರೀತಿಯಲ್ಲಿ ಹಿಂದೂಗಳಿಗೆ ಸಂಬಂಧಪಟ್ಟಂಥ ದೇಶ ಅಂತಲೇ ಹೇಳ್ಬೋದು. ಯಾಕೆಂದರೆ ಎಲ್ಲ ಕಡೆ ದೇಶಗಳಿದೆ, ಅಲ್ಲಿ ಬೇರೆ ಬೇರೆ ದೇಶಗಳಲ್ಲಿ ಬೇರೆ ಬೇರೆ ಧರ್ಮಗಳಿದೆ. ಆದರೆ ದ ಈ ಧರ್ಮ ಇರೋದು ಇದು ಭಾರತ ದೇಶದಲ್ಲಿ ಒಂದೇ. ಆ ಧರ್ಮ ಉಳಿಬೇಕು ಅಂದರೆ ನಮಗೆ ಧರ್ಮ ಭಾರತ ಒಂದೇನೆ ಬಿಟ್ಟರೆ ಬೇರೆ ಇನ್ಯಾನೂ ಇಲ್ಲ. ಇದು ಇಷ್ಟನ್ನು ಹೇಳಿ ನಾನು ವಿಡಿಯೋ ಮುಗಿಸ್ತಾ ಇದ್ದೀನಿ. ನಮಸ್ಕಾರ ವೀಕ್ಷಕರೇ, ನಮಸ್ಕಾರ.